Hello everyone, welcome back to my channel. ಇವತ್ತು ಬಂದು ನಾವು ನಾಗರ ಪಂಚಮಿ ಲಾಗು ಒಂದಿಷ್ಟು ಕ್ಲಿಪ್ಸ್ ಎಲ್ಲ ಆ್ಯಡ್ ಮಾಡೀನಿ. ಭಾಳ ದಿನ ಆಗಿತ್ತು ಹಾಕ್ಬೇಕಂದ್ರೆ, ಲೇಟು ಕೂಡ ಆಯಿತು. ಸೊ ನಾಗರ ಪಂಚಮಿಗೆ ಉಂಡೆ ಕಟ್ತಿದ್ವಲ್ಲ, ಎಳ್ಳುಂಡೆ ಮತ್ತು ಯಾವ ಉಂಡೆ, ಶೇಂಗಾ ಉಂಡೆ, ಶೇಂಗಾ ಉಂಡೆ ಕಟ್ಟಿದ್ವಿ. ಸೊ ಫಸ್ಟ್ ಡೇ ಪೂಜೆ, ಗುಡಿಗೆ ಹೋಗಿ ಹಾಲು ಹಾಲು ಹೊಯ್ದು ಬಂದ್ವಿ. ನೆಕ್ಸ್ಟ್ ಡೇ ಮನೆಯಲ್ಲೇ ಇರುತ್ತಲ್ಲ ಹಾಲು ಹೊಯ್ಯೋದು. ಸೊ ಅವತ್ತು ನಾವು ಎರಡು ದಿನವೂ ಏನೂ ಕರೆಯಂಗಿಲ್ಲ, ಯಾಕಂದ್ರೆ ನಾಗಪ್ಪನ ಕರ್ದಂಗೆ ಅನ್ನಿಸ್ತೈತಿ ಅಂತ. ಅದೊಂದು ಮಿಥ್ಯಾ ಅಂತ ಅನ್ಬೇಕು, ಏನು ಅನ್ಬೇಕೋ ಗೊತ್ತಿಲ್ಲ. ಸೊ ಅದೊಂದು ಸಂಪ್ರದಾಯ ಐತಿ. ಸೊ ಅದಕ್ಕೋಸ್ಕರ ಕುಚ್ಚುಗಡುಬು ಮಾಡಿದ್ವಿ. ನೀರೊಳಗೆ ಏನದು ಆವಿ ಒಳಗೆ ಬೇಯಿಸೋದು. ಸೊ ಚೆನ್ನಾಗಿತ್ತು, ನನಗೆ ಭಾಳ ಇಷ್ಟ ಕುಚ್ಚು ಕಡುಬು ಅಂದ್ರೆ. ಸೊ ಅದನ್ನು ಹೆಂಗೆ ಮಾಡೋದು ಅನ್ನೋದನ್ನು ನನಗೆ ಅಷ್ಟು ಗೊತ್ತಿಲ್ಲ, ಮೀನ್ಸ್ ಹೇಳೋಕ್ಕಾಗ ಬರೋಂಗಿಲ್ಲ.
ಇವನೊಬ್ಬ ಅದಾನ. ಅಪ್ಪಾಜಿ
ಇನ್ನೊಮ್ಮೆ ಕ್ಲಿಪ್ ಏನಾದರೂ ಮಾಡಿದ್ನಂದ್ರೆ ಕ್ಲಿಪ್ಸ್ ಹಾಕ್ತೀನಿ.
ಈ ಥರ ಹಾಕ್ಕೊಂಡು ಹಿಂಗೆ ಹಾಕ್ಬೇಕು.
ಸೊ ಹಾಲು ಹೊಯ್ಯಾಕತ್ತಿದ್ರು ಅಮ್ಮ ಮೊಮ್ಮಗ, ನೋಡಿ ಎಂಜಾಯ್ ಮಾಡಿ.
ಸಾಕು ಬಿಡು, ಸಾಕು.
ಹ್ಞೂ
ಆ್ಯಂಡ್ ಮುಂದೆ ಒಂದಿಷ್ಟು ಕ್ಲಿಪ್ಸ್ ಕೂಡ ಬರ್ತವೆ.
ಹಾಕ್ಬೇಕು ಬೇ ನಮಗೆ. ದೇವ್ರ ಪಾಲ್, ನಿನ್ನ ಪಾಲ್, ಅಜ್ಜನ ಪಾಲ್, ಅಪ್ಪನ ಪಾಲ, ಎಲ್ಲಾರ ಪಾಲ, ನನ್ನ ಪಾಲು, ನಿನ್ನ ಪಾಲ್ ಹಾಕ್.
ನೀರು ಹಾಕ್ಲಾ?
ಅನ್ಪ ನೀನನ್ನ.
ಹ್ಞೂ ದೇವ್ರ ಪಾಲ್, ದಿಂಡ್ರ ಪಾಲ್, ನಮ್ಮಮ್ಮ ಪಾಲ್, ಎಲ್ಲಾರ ಪಾಲು.
ದೇವ್ರ ಪಾಲ್, ದೇವ್ರ ಪಾಲ್, ಅಜ್ಜನ ಪಾಲ್, ಅಮ್ಮನ ಪಾಲ್, ಎಲ್ಲಾರ ಪಾಲ್. ಹಾಂ, ಸಣ್ಣ ಮಾಡಿ.
ನಮಸ್ತೆ ಮಾಡು.
ಹ್ಞೂ, ಮಾಡಪ್ಪ, ಸಣ್ಣ ಮಾಡ. ಹ್ಞೂ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಕೈ ಮುಗಿ, ಕೈ ಮುಗಿ. ಹ್ಞೂ.
ಓಂ ನಮಃ ಶಿವಾಯ.
ಹ್ಞೂ. ಹ್ಞೂ.
ನೀ ಕೈ ಮುಗಿಬೇಕು, ತಾನು ಕೈ ಮುಗಿ.
ಇರಿಸ್ಲೇ.
ತಿಮ್ಮಕ್ಕ ಒಳಗ್ ಬಿಡೆ ಒಂದು.
ಸಣ್ಣ ಹ್ಞೂ ಮಾಡ, ಕೈ ಮುಗಿ. ಓಂ ನಮಃ ಶಿವಾಯ, ಹ್ಮ್, ಓಂ ನಮಃ ಶಿವಾಯನ. ಸಣ್ಣ ಬಂಗಾರ. ಹಾಂ, ಹ್ಞೂ, ಭಜನೆ.
ಓಂ ನಮಃ ಶಿವಾಯ, ಓಂ ನ ಓಂ ನಮಃ ಶಿವಾಯ.
ಮಾಡು. ಮಾಡು ಸಾಮಿ, ಮಾಡ. ಕೈ ಮುಗಿ. ಹೌದು, ಕೈ ಏನು ಹಾಕ್ಬಾರ್ದು. ಹ್ಞೂ, ಮಾಡು. ಹ್ಞೂ.
ಸೊ ನೋಡಿದ್ರಲ್ಲ ನಮ್ಮ ಗುಂಡಣ್ಣನ ಸರ್ಕಸ್. ಅವನಿಗೆ ಕೈ ಮುಗಿಸ್ಬೇಕಂದ್ರೆ ತನಗಾಗೆ ತಿಳಿತು, ಓಕೆ ಮಾಡ್ತಾನೆ. ತಾನೇ ಬಂದು ಬೆಳಿಗ್ಗೆ ನಮಸ್ಕಾರ ಮಾಡೋದು, ನಾವು ಯಾವಾಗ ಪೂಜೆ ಮಾಡ್ತಿರ್ತೇವೆ ಅವಾಗೆಲ್ಲ ನಮಸ್ತೆ ಮಾಡೋದು ಎಲ್ಲ ಮಾಡ್ತಾನೆ. ನಾವು ಮಾಡಂದ್ರೆ ಮುಗೀತು ಕತೆ, ಅಷ್ಟೊಂದು ಇದು ಮಾಡ್ಕೊತ ನಿಂದಿರ್ತಾನೆ. ನಿಮ್ಮ ಮಕ್ಕಳು ಹಿಂಗನ ಅಂತ ಹೇಳಿ. ಆ್ಯಂಡ್
ಸಣ್ಣ ಮಾಡಿ ಫಸ್ಟ್.
ಹ್ಞೂ ಮಾಡಿ ಸ್ವಾಮಿ.
ಕಣ್ಣು ಹೊಡಿಬೇಡ.
ಕನ್ನಡ ಅಂತ ಸ್ವಾಮಿ ಬೇಡ, ಕಣ್ಣು ಹೊಡ್ತೀರಿ ದೇವ್ರಿಗೆ. ಸರಿ ಮಾಡಿಪ್ಪ ಅಜ್ಜ. ಹಾಂ, ಗುಡ್ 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 ಗುಡ್. ಹ್ಞೂ, ಸರಿ ಮಾಡಿ. ಹ್ಞೂ, ಗುಡ್ ಗುಡ್, ಸರಿ ಮಾಡಿ. ಗುಡ್ ಅನ್ಬೇಕು ಅವಾಗ, ಅಂದ್ರೆ ಮಾತಾಡೋ ಖುಷಿ ಆಕತಿ. ಮಾಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಜೈ ಶ್ರೀರಾಮ್.
ಸರಿ ಮಾಡ, ಸರಿ ಮಾಡ. ನಾ ಮಾಡ್ತೇನೆ ನೋಡಿ, ನಾ ಮಾಡ್ತೇನೆ ನೋಡಿ ನೋಡಿ.
ಆ್ಯಂಡ್ ನೆಕ್ಸ್ಟ್ ಬಂದು ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ಲ, ಸೊ ನಾವು ಈ ಸರಿ ಮಾಡಿದ್ದಿಲ್ಲ, ಮೀನ್ಸ್ ನಾವು ಮಾಡ್ತಿಲ್ಲ, ಅಂದರೆ ಮಾಡೋಂಗಿಲ್ಲ ಈಗ. ನೆಕ್ಸ್ಟ್ ಇಯರಿಂದ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೀನಿ, ಯಾಕಂದರೆ ಮಂಗಳಗೌರಿ ಪೂಜೆ ಐತಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಇದು ಬಂದು ನಮ್ಮ ಪಕ್ಕದ ಮನೆಯವ್ರದ್ದು. ಸೊ ಅಲ್ಲಿ ಹೋಗಿ ಸೀರೆ ಉಡ್ಸಿದ್ದೆ ಎರಡು ಮನೆಗೆ ಹೋಗಿ. ಸೊ ಅದ್ರ ಕ್ಲಿಪ್ಸ್ ಇವು. ಚೆನ್ನಾಗಿತ್ತು ಪೂಜೆ ಎಲ್ಲ. ಇಬ್ಬ ಇಬ್ಬರ ಮನೆಗೆ ಹೋಗಿ ಡೆಕೋರೇಷನಿಂದ ಹಿಡಿದು ಸೀರೆ ಉಡ್ಸೋದೆಲ್ಲ ಮಾಡಿ ಬಂದಿದ್ದೆ. ಸೊ ಅವನ್ನ ಕ್ಯಾಪ್ಚರ್ ಮಾಡಿದ್ನಲ್ಲ ವೀಡಿಯೋನ, ಅವ್ನು ಹಾಕ್ತಿದ್ದೀನಿ. ಸೊ ಈ ರೀತಿಯಾಗಿತ್ತು ಪೂಜೆ. ನಾವು ಫಸ್ಟು ಶುಕ್ರವಾರ ಪೂಜೆ ಮಾಡ್ತಿದ್ವಲ್ಲ, ಅವಾಗ ಹಂಗೆ ಮಾಡ್ತಿದ್ವಿ, ಯಾಕಂದರೆ ಶುಕ್ರವಾರನ ಬರ್ತಿತ್ತಲ್ಲ. ವರಮಹಾಲಕ್ಷ್ಮಿ ಅಂತಲೇ ಮಾಡಿಲ್ಲ ನಾವು ಯಾವತ್ತು. ಸೊ ನಂದು ಫಿಫ್ತ್ ಇಯರ್ ನೆಕ್ಸ್ಟ್ ಇಯರ್ ಆಗುತ್ತಲ್ಲ ಮಂಗಳಗೌರಿ, ಅದನ್ನು ಮುಗಿಸಿ ಆಮೇಲಿಂದ ನಾನು ವರಮಹಾಲಕ್ಷ್ಮಿ ಹಿಡಿಬೇಕು ಅಂತ ಅಂದ್ಕೊಂಡೀನಿ. ಆ್ಯಂಡ್ ಇದು ಬಂದು ರಾಖಿ ಹಬ್ಬ. ರಾಖಿ ಹಬ್ಬದ ಕ್ಲಿಪ್ಸು ಹಾಕಿದ್ದಿಲ್ಲಲ್ಲ, ಸೊ ರಾಖಿ ಹಬ್ಬದ ಕ್ಲಿಪ್ಸ್ ಹಾಕ್ತಾಯಿದ್ದೀನಿ ಈಗ.
ಸಕ್ರೆ ತಿನ್ಸಾತ.
ನಮ್ಮ ಗುಂಡಣ್ಣನ ರಿಯಾಕ್ಷನ್ನೇ ಬೇರೆ ಅದರೊಳಗೆ. ನಮ್ಮ ಮನೆಯವ್ರು ಬೇಗನೆ ಹೋಗಬೇಕಾಗಿತ್ತಲ್ಲ ಡ್ಯೂಟಿಗೆ, ಸೊ ಅದಕ್ಕೋಸ್ಕರ ಮಾರ್ನಿಂಗ ಕಟ್ಬಿಡ್ತಾರೆ ಯಾವಾಗಲೂ ಪ್ರತಿ ವರ್ಷ. ಇಲ್ಲ ಅವ್ರೇನಾದರೂ ನೈಟ್ ಬರ್ತಾರಾ ಅಂದ್ರೆ ನೈಟ್ ಕಟ್ತಿದ್ರು. ಅದಕ್ಕೆ ಅವರು ಬೇರೆ ಕಡೆ ಹೊಟ್ ಹೊಂಟಿದ್ರಲ್ಲ, ಸೊ ಅದಕ್ಕೋಸ್ಕರ ಬೆಳಗ್ಗೆ ಕಟ್ಟಿದ್ದು. ಆ್ಯಂಡ್ ನಮ್ಮ ಗುಂಡಣ್ಣ ಕಟ್ಟೋಕ್ಕೆ ಯಾರೂ ಇರಲಿಲ್ಲಲ್ಲ, ಸೊ ಅದಕ್ಕೋಸ್ಕರ ಪ್ರತಿ ವರ್ಷ ಹಾಗೆ ಬಿಡೋದೇನು, ಅವ್ರ ತಂಗಿ ಅಥವಾ ಯಾರು ಬರೋ ಮಟ ಇರಲಿ ಕಟ್ ಕಟ್ಟೋಣ ಅಂತಂದು ಒಂದನ್ನು ಅವ್ರ ಅಮ್ಮ ಕಟ್ಟಿದ್ರು, ಒಂದನ್ನು ಅವ್ರ ಚಿಕ್ಕಿ ಕಟ್ಟಾಳ.
ಹ್ಞೂ.
ಸೊ ಇದಾಗಿತ್ತು ನಮ್ಮ ವ್ಲಾಗು.
ಕೈಲಿಡು.
ಎರಡು ರೂಪಾಯಿ ಹಾಕೊಂಡು ಹೋಗಿ.
ಎಲ್ಲ ಕ್ಲಿಪ್ಸು ಒಂದೇ ವಿಡಿಯೋದೊಳಗೆ ಶೇರ್ ಮಾಡೀನಿ.
ಇವ ನನ್ನ ಫೋನ್ ಪೇ ನಂಬರ್
ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ.
And thanks for watching,
ಅದೇ ಗಿಗುಡ ಅವ್ವ ಅವ್ವ ಬರ್ತೈತಿ.
bye. And next ಹೊಸ ವಿಡಿಯೋ ಜೊತೆ ನೆಕ್ಸ್ಟ್ ಬರ್ತೀನಿ. ಬಾಯ್ ಬಾಯ್.